Agni, forever on fire.
ರಾಜ್ಯ ರಾಜಕೀಯದಲ್ಲಿ ಹೆಚ್ಚಾಗ್ತಾನಿದೆ ಪ್ರಾಸಿಕ್ಯೂಷನ್ನ ಜಟಾಪಟಿ. ಸಿಎಂ ರಾಜೀನಾಮೆ ಕೇಳಿದಂತ ವಿಪಕ್ಷಗಳ ವಿರುದ್ಧ ಈಗ ದಿನೇಶ್ ಗುಂಡೂರಾವ್ ಕೆಂಡಾಮಂಡಲರಾಗಿದ್ದಾರೆ. ಮೈತ್ರಿ ನಾಯಕರಿಗೆ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಿದ್ದಾರೆ ದಿನೇಶ್ ಗುಂಡೂರಾವ್ ಅವರು. ಸಿಎಂ siddaramaiah ನವರು ರಾಜೀನಾಮೆ ಕೊಡಬೇಕು ಅಂತ ವಿಪಕ್ಷಗಳು ಪಟ್ಟು ಹಿಡಿದಿರೋದ್ರಿಂದ ದಿನೇಶ್ ಗುಂಡೂರಾವ್ ಈಗ ಕೆಂಡಾಮಂಡಲರಾಗಿದ್ದಾರೆ. ವಿಪಕ್ಷದ ನಾಯಕರುಗಳಿಗೆ ಸಾಲಾಗಿ ಪ್ರಶ್ನೆ ಕೇಳಿದ್ದಾರೆ. ಉತ್ತರ ಕೊಡಿ ಅಂತ ಟ್ವೀಟ್ ಮೂಲಕ ಪ್ರಶ್ನೆ ಮಾಡಿದ್ದಾರೆ ಸಚಿವ ದಿನೇಶ್ ಗುಂಡೂರಾವ್ ಅವರು. ಒಂದಷ್ಟು ಪ್ರಶ್ನೆಗಳನ್ನ ಮಾಡಿದ್ದಾರೆ. ಅಂದ್ರೆ ಅವರ ಅಧಿಕಾರದ ಅವಧಿಯಲ್ಲಿ ಆಗಿರುವಂತ ಒಂದಷ್ಟು ಹಗರಣಗಳ ಬಗ್ಗೆ ಮತ್ತೆ ಯಾವ್ಯಾವ ನಾಯಕರ ವಿರುದ್ಧ ಹಗರಣಗಳಾಗಿತ್ತು, ಅಂದ್ರೆ ಆರೋಪಗಳು ಕೇಳಿ ಬಂದಿತ್ತು, ಅದನ್ನ ಒಂದಷ್ಟು ಪ್ರಸ್ತಾಪ ಮಾಡುವ ಮೂಲಕ ಒಂದು ಸುದೀರ್ಘವಾದಂತ ಟ್ವೀಟ್ ಮಾಡಿದ್ದಾರೆ ದಿನೇಶ್ ಗುಂಡೂರಾವ್ ಅವರು. ಯಾಕೆಂದ್ರೆ ಈಗ ವಿಪಕ್ಷಕ್ಕೆ ಒಂದ್ ರೀತಿಯಾಗಿ ಅಸ್ತ್ರ ಸಿಕ್ಕಂತಾಗಿದೆ. ಸಿಎಂ siddaramaiah ನವ್ರನ್ನ ರಾಜೀನಾಮೆ ಕೊಡಿಸ್ಬೇಕು, ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅನ್ನೋದಕ್ಕೆ. ಹಾಗಾಗಿನೇ ಈಗ ಹೇಗಿದ್ರೂ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಇದೇ ಸರಿಯಾದ ಸಮಯ ಅಂತ ವಿಪಕ್ಷ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ. ಪ್ರತಿಭಟನೆ ಮಾಡೋ ಮೂಲಕ ಸಿಎಂ siddaramaiah ನವರು ರಾಜೀನಾಮೆ ಕೊಡ್ಲೇಬೇಕು ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಹಾಗಾಗಿ ಸಿಎಂ siddaramaiah ನವರು ಯಾಕೆ ರಾಜೀನಾಮೆ ಕೊಡ್ಬೇಕು ಅಂತ ರಾಜ್ಯದಲ್ಲಿರುವಂತ ಸಚಿವರು ಸಿಎಂ siddaramaiah ನವರ ಬೆನ್ನಿಗೆ ನಿಂತ್ಕೊಂಡಿದ್ದಾರೆ. ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರೇ ಸಾಂವಿಧಾನಿಕ ನಡೆಯನ್ನ ಇಲ್ಲಿ ತೋರಿಸಿಲ್ಲ, ಅವರೇ ಸಂವಿಧಾನದ ವಿರೋಧಿಯಾಗಿ ನಡ್ಕೊಂಡಿದ್ದಾರೆ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಟ್ವೀಟ್ ನಲ್ಲಿ ಏನಿದೆ, ಏನ್ ಟ್ವೀಟ್ ಮಾಡಿದ್ದಾರೆ ದಿನೇಶ್ ಗುಂಡೂರಾವ್ ಅವರು? ಒಂದಷ್ಟು ಸುದೀರ್ಘವಾದಂತ ಟ್ವೀಟ್ ಮಾಡುವ ಮೂಲಕ ವಿಪಕ್ಷಕ್ಕೆ ಪ್ರಶ್ನೆ ಮಾಡಿದ್ದಾರೆ. ಅದರಲ್ಲೂ ಕೂಡ ದೋಸ್ತಿ ನಾಯಕರಿಗೆ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆ, ಅವರೀಗ ಮೈತ್ರಿ ಹಾಕೊಂಡೇ ಸಿಎಂ siddaramaiah ನವರ ರಾಜೀನಾಮೆಯನ್ನ ಕೇಳ್ತಾ ಇದ್ದಾರೆ. siddaramaiah ನವರು ರಾಜೀನಾಮೆ ಕೊಡ್ಲೇಬೇಕು ಅಂತ ಆಗ್ರಹಿಸ್ತಿದ್ದಾರೆ. ಹಾಗಾಗಿ ದಿನೇಶ್ ಗುಂಡೂರಾವ್ ಅವರು ಟ್ವೀಟ್ ಮಾಡಿ ಒಂದಷ್ಟು ಪ್ರಶ್ನೆ ಮಾಡಿದ್ದಾರೆ. ಶಶಿಕಲಾ ಜೊಲ್ಲೆ ಇರ್ಬೋದು, hd kumaraswamy, Janardhana Reddy, Nirani ಇರ್ಬೋದು, ಇವರ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ಲಿಲ್ಲ? ಪ್ರಾಸಿಕ್ಯೂಷನ್ ಬಗ್ಗೆ ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗ್ಲಿಲ್ಲ? ರಾಜ್ಯಪಾಲರು ಇದ್ರ ಬಗ್ಗೆ ಮಾತೇ ಆಡ್ಲಿಲ್ಲ, ಒಲವು ತೋರಿಸ್ಲಿಲ್ಲ. ಆದ್ರೆ siddaramaiah ನವರ ಕೇಸ್ನಲ್ಲಿ ಮಾತ್ರ ಯಾಕೆ ಇಷ್ಟೊಂದು ಮುತುವರ್ಜಿ ವಹಿಸ್ತಿದ್ದಾರೆ ಅಂತ ದಿನೇಶ್ ಗುಂಡೂರಾವ್ ಅವರು ಟ್ವೀಟ್ ಮೂಲಕ ಪ್ರಶ್ನೆ ಮಾಡಿದ್ದಾರೆ. ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿದ್ದಾರೆ. ಇನ್ನು siddaramaiah ವಿರುದ್ಧ ಮಾತ್ರ ಪ್ರಾಸಿಕ್ಯೂಷನ್ಗೆ ಯಾಕೆ ಕೊಟ್ಟಿದ್ದೀರಾ ಅಂತ ಕೂಡ ಅಲ್ಲಿ ಹೇಳಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಆ ಅವಧಿಯಲ್ಲಿ ಸಿಎಂ siddaramaiah ನವರ ಪತ್ನಿಗೆ ಬದಲಿ ನಿವೇಶವನ್ನ ಕೊಡ್ಲಾಗಿದೆ. ಈ ಬದಲಿ ನಿವೇಶನ ಪಡ್ಕೊಂಡಿದ್ದು ಅವರಾಗಿರೋದು, ಬದಲಿಗೆ ನಿವೇಶನ ಮಂಜೂರು ಮಾಡಿದ್ಯಾರು, ಅದ್ರ ಬಗ್ಗೆ ಯಾಕೆ ಪ್ರಸ್ತಾಪ ಆಗ್ತಿಲ್ಲ? ಈ ಐವತ್ತು ಐವತ್ತು ಅನುಪಾತದಲ್ಲಿ ನಿವೇಶನ ಪಡೆದಿದ್ದು ಕಾನೂನು ಬಾಹಿರವಾದ್ರೆ ಈ ಕಾನೂನು ಜಾರಿ ಮಾಡಿದಂತ ಬಿಜೆಪಿ ಕೂಡ ಹಾಗಾದ್ರೆ ಕಾನೂನು ಕ್ರಮವನ್ನ ಸರಿಯಾಗಿ ಮಾಡಿಲ್ಲ ಅಂತ. ಅಲ್ಲೂ ಕೂಡ ಅವರು ಕಾನೂನು ಬಾಹಿರವಾಗಿನೇ ಈ ಕಾನೂನನ್ನು ಜಾರಿ ಮಾಡಿದ್ರು ಅಂತ ಅಲ್ವಾ? ಬಿಜೆಪಿ ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ತಾನೇ ಸೈಟ್ ಹಂಚಿಕೆ ಆಗಿದ್ದು, ಅದ್ರ ಬಗ್ಗೆ ಕೂಡ ಪ್ರಶ್ನೆ ಮಾಡಿದ್ದಾರೆ ಎಕ್ಸ್ ಖಾತೆಯಲ್ಲಿ. ಇನ್ನು ಸಂತೋಷ್ ಹೆಗ್ಡೆ ಅವರ ವರದಿ ಬಳಿಕ ಯಡಿಯೂರಪ್ಪ ರಾಜೀನಾಮೆ ಕೊಟ್ಟಿದ್ರು. ಸಿಎಂ siddaramaiah ವಿರುದ್ಧ ಅಂತಹ ಯಾವುದಾದ್ರೂ ವರದಿ ಇದೆಯಾ ಅಂದ್ರೆ ಇಲ್ಲಿ ಪ್ರಾಥಮಿಕ ಪ್ರಾಥಮಿಕವಾಗಿ ಯಾವುದೇ ತನಿಖೆ ಕೂಡ ಆಗಿಲ್ಲ, ದಿಢೀರಂತ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೀರಾ. ಆದ್ರೆ siddaramaiah ಯಡಿಯೂರಪ್ಪನವರ ಕೇಸ್ನಲ್ಲಿ ಪ್ರಾಥಮಿಕವಾಗಿ ತನಿಖೆ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ವರದಿ ಕೂಡ ಆಯ್ತು, ಅದಾದ ಬಳಿಕ ಅವ್ರು ರಾಜೀನಾಮೆ ಕೊಟ್ರು, ಅರೆಸ್ಟ್ ಕೂಡ ಆದ್ರು. ಆದ್ರೆ siddaramaiah ನವರ ಕೇಸ್ನಲ್ಲಿ ಯಾವ ವರದಿ ಇದೆ ಅದನ್ನು ಪ್ರಶ್ನೆ ಮಾಡಿದ್ದಾರೆ. ಇನ್ನು ತಮಿಳುನಾಡು, ಕೇರಳ, ಬಂಗಾಳದಂತೆ ರಾಜ್ಯದಲ್ಲೂ ಕೂಡ, ನಮ್ಮ ಕರ್ನಾಟಕದಲ್ಲೂ ಕೂಡ ರಾಜಭವನದ ದುರ್ಬಳಕೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಅಲ್ಲಿ ಹೇಗೆ ಮುಖ್ಯಮಂತ್ರಿಗಳನ್ನ ಜೈಲಿಗೆ ಕಳಿಸೋದಕ್ಕೆ, ಹಗರಣಗಳಲ್ಲಿ ಅವರನ್ನ ಸಿಕ್ಕಾಕ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು, ಸರ್ಕಾರವನ್ನ ಪತನ ಮಾಡುವಂತ ಷಡ್ಯಂತ್ರ ಮಾಡ್ತಾ ಇದ್ರು, ಇಲ್ಲೂ ಕೂಡ ನಮ್ಮ ರಾಜಭವನವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ರಾಜ್ಯದಲ್ಲಿ ರಾಜಭವನವನ್ನ ಬಿಜೆಪಿಯ ಹೆಡ್ ಆಫೀಸ್ ಮಾಡ್ಕೊಂಡ್ ಬಿಟ್ಟಿದ್ದಾರೆ ಅಂತ ದಿನೇಶ್ ಗುಂಡೂರಾವ್ ಅವರು ರಾಜ್ಯಪಾಲರು ತೆಗೆದುಕೊಂಡಿರುವಂತ ಈ ಸಿಎಂ siddaramaiah ನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂತ ನಡೆಯ ವಿರುದ್ಧ ಖಂಡಿಸಿದ್ದಾರೆ. ಜೊತೆಗೆ ರಾಜಭವನ ಅನ್ನೋದು ಈಗ ಬಿಜೆಪಿಯ ಹೆಡ್ ಆಫೀಸ್ ಆಗ್ಬಿಟ್ಟಿದೆ. ಬಿಜೆಪಿ ಜೆಡಿಎಸ್ ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ಇರುವಂತ ಹಗರಣಗಳು, ಕಂಪ್ಲೇಂಟ್ಗಳು ಇದ್ಯಾವುದ್ರ ಬಗ್ಗೆ ಕೂಡ ತಿಂಗಳುಗಟ್ಲೆ ಆದ್ರೂ ಒಂದ್ ವರ್ಷಗಟ್ಲೆ ಆದ್ರೂ ರಾಜ್ಯಪಾಲರು ಗಮನ ಹರಿಸ್ತಾ ಇಲ್ಲ. ಆದ್ರೆ siddaramaiah ನವರ ಕೇಸ್ನಲ್ಲಿ ಮಾತ್ರ ಎರಡು ಗಂಟೆ ಮೂರು ಗಂಟೆ ಒಳಗೇನೆ ಅವ್ರಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡ್ತಾರೆ. ಅದಾದ ಬಳಿಕ ವಾರದೊಳಗೇನೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಅಂತ ಅಂದ್ರೆ ಬಿಜೆಪಿಯ ನಿಯಂತ್ರಣದಲ್ಲಿ ಹಾಗಾದ್ರೆ ರಾಜ್ಯಭವನ ಹಾಗೂ ರಾಜ್ಯಪಾಲರಿದ್ದಾರಾ ಅನ್ನುವಂತ ಪ್ರಶ್ನೆಯನ್ನ ದಿನೇಶ್ ಗುಂಡೂರಾವ್ ಅವರು ಎಕ್ಸ್ ಖಾತೆಯಲ್ಲಿ ಸುದೀರ್ಘವಾದಂತ ಟ್ವೀಟ್ ಮಾಡುವ ಮೂಲಕ ಮಾಡಿದ್ದಾರೆ.